ಆ ಪನಿ ತುಪ್ಪೇಳೆ ಪರಮ ಭಗವದ್ ಭಕ್ತರು ಇದನ್ನು ಆಧರದ ಕೇಳುವುದು ಅಲ್ಲಿ ಹಿಂದಿನ ನುಡಿಯಲ್ಲಿ ನದ ನದಿಗಳು ಇಳೆಯೊಳಗೆ ಪರಿಯುವವು ಉದದಿ ಪರಿಯಂತರವಿ ತರುವಾಯದಲ್ಲಿ ರಮಿಸುವವು ಅಲ್ಲಿ ರಮಿಸುವವು ಇವತ್ತ ಒಂದು ವಿಶೇಷಣದಿಂದ ಎದ್ದೆವಿ ಅದು ಉಪ್ಪು ನೀರು ಗಂಗಾದಿ ನದಿಗಳ ನೀರು ಸಿಹಿ ನೀರು ಗಂಗೆಯಾಗಲಿ ಯಮುನೆಯಾಗಲಿ ವಿಶೇಷವಾಗಿ ತುಂಗಭದ್ರೆ ನೀರು ಸಿಹಿ ನೀರು ಸಿಹಿ ನೀರುಗಳು ಹೋಗಿ ಸೇರೋದು ಉಪ್ಪು ನೀರಿನ ಕಡಲಿಗೆ ಆ ಉಪ್ಪು ನೀರಿನ ಕಡಿನಲ್ಲಿ ಸಿಹಿ ನೀರುಗಳು ಇರುವಾಗ ಹೇಗೆ ತಾನೇ ಇರುವುದಲ್ಲಿ ಅಷ್ಟು ಆ ಉಪ್ಪು ನೀರಿನ ಮಧ್ಯದಲ್ಲಿ ಹೇಗಪ್ಪ ಇರುವುದು ಅಂತಂದರೆ ರಮೇಶವರು ಆರಾಮದಲ್ಲಿದ್ದಾರೆ ಅವುಗಳಿಗೆ ಆದರೆ ಉಪ್ಪು ಇದು ಉಪ್ಪು ನೀರು ನೀರು ಅಂತ ಮಾತ್ರ ತಿಳ್ಕೊಂಡಿದ್ದಾವೆ ವಿನಃ ನೀರಿನ ಅನುಭವ ಮಾತ್ರ ಬರ್ತದೆ ವಿನಃ ಅವುಗಳಿಗೆ ಉಪ್ಪಿನ ಅನುಭವ ತೆಕೊಳ್ಳುವುದೇ ಇಲ್ಲ ತಲೆಗೆ ತೆಕೊಳ್ಳೋದಿಲ್ಲ ಯಾಕೆ ಆ ಉದಾಹರಣೆ ಕೊಟ್ಟರು ಹಾಗಾದರೆ ರಮಿಸುವವು ಅಂತ ಉದಾಹರಣೆ ಯಾಕೆ ಕೊಟ್ಟರು ಅಂತಂದರೆ ಅದೇ ರೀತಿಯಲ್ಲಿ ಈ ಯಾರು ಬುಧರು ಏನಿದ್ದಾರೆ ವಿದ್ಯುನ್ ಆಚರಿಸ್ಕೊಂಡಿರತಕ್ಕಂಥ ಬುಧರು ಏನಿದ್ದಾರೆ ಸರ್ವತ್ರದಲ್ಲಿ ಭಗವದ್ ರೂಪ ಕಾಣ್ತಾರಲ್ಲ ಆ ಸರ್ವತ್ರದಲ್ಲಿ ಭಗವದ್ ರೂಪ ಕಾಣುವಾಗ ಅದು ಕಷ್ಮಲ ಜಾಗನೂ ಎಂಥದ್ದೂ ಇರ್ಬೋದು ಅವರು ಎಲ್ಲಿ ಹೋಗಿ ಕೂಡ್ತಾರೆ ಅಂತ ಹೇಳಿ ಎಷ್ಟೊತ್ತಿಗೆ ಹೋಗ್ತಾ ಇರುವಾಗ ಅವರಿಗೆ ದಿಢೀರ್ ಅಂತ ಮಕ್ಕಳಾಗ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ ಹೀಗೆ ನೋಡ್ತಾ ಇರುವಂತೆಯೇ ಯಾವುದೋ ಒಂದು ಇದನ್ನು ನೋಡಿದಾಗ ಅಲ್ಲಿ ತಕ್ಷಣ ದೇವರು ಕಾಣಲಿಕ್ಕೆ ಶುರುವಾದ ಅವರಿಗೆ ಯದ್ಯಪಿ ಅದು ಏನೋ ಒಂದು ಗಟಾರದ ಜಾಗ ಅದು ಅದಕ್ಕಂತ ರಮಿಸುವರು ಅಲ್ಲಿ ಅವರಿಗೆ ಗಟಾರ ಅಂತ ತೋರುವುದೇ ಇಲ್ಲ ಮತ್ತೆ ಅಲ್ಲಿ ದೇವರು ಮಾತ್ರ ಕಾಣ್ತಾನೆ ಉಪ್ಪು ತೋರುವುದೇ ಇಲ್ಲ ಈ ನದಿ ಜಲಾಭಿಮಾನಿಗಳಿಗೆ ನೀರು ಮಾತ್ರ ತೋರ್ತದೆ ಅದೇ ರೀತಿಯಲ್ಲಿ ಇದು ಜ್ಞಾನದಕ್ಕೋಸ್ಕರ ಸಮುದ್ರದ ಉದಾಹರಣೆ ನದಿಗಳು ಸಮುದ್ರಕ್ಕೆ ಸೇರುವ ಉದಾಹರಣೆ ಅಲ್ಲಿ ರಮಿಸುವುದು ಅದೇ ರೀತಿಯಲ್ಲಿ ಬುಧರು ಭಗವಂತನ ಚಿಂತನೆಗೆ ತೊಡಗಿದಾಗ ಪ್ರತಿಮೆ ಯಾವ ರೀತಿಯೇ ಇರಲಿ ಅದು ಪ್ರತಿಮೆಯ ಗೊಡವೆ ಇಲ್ಲ ಆಕಾರದಲ್ಲಿ ಭಗವಂತ ಭಗವಂತನ ರೂಪ ಕಾಣ್ತಾರೆ ಅಂತ ತಿಳಿಸ್ಲಿಕ್ಕೆ ರಮಿಸುವವು ಅಲ್ಲಿ ಎನ್ನತಕ್ಕಂಥ ಒಂದು ವಿಶೇಷವನ್ನು ನದ ನದಿಗಳಿಗೆ ಕೊಟ್ಟದ್ದು ಕಲಿಯೇ ಮೊದಲಾದ ಅಖಿಳ ದಾನವರ ಒಳಗೆ ಭವಾದಿ ದೇವರ್ಕಳು ನಿಯಾಮಕರಾಗಿ ಹರಿಯ ಆಜ್ಞೆಯಲ್ಲಿ ಅವರವರ ಕಲುಷಕರ್ಮವ ಕರ್ಮವ ಮಾಡಿ ಮಾಡಿಸಿ ಜನರುಹೇ ಕ್ಷಣಗೆ ಅರ್ಪಿಸುತ ನಿಶ್ಚಲ ಸುಭಕ್ತಿ ಜ್ಞಾನ ಪೂರ್ಣರು ಸುಖಿಬರು ಅವರೊಳಗೆ ಇವರ ಪ್ರತಿಮೆಗಳೆಲ್ಲ ಹೇಗಿರುತ್ತವೆ ಅಂತಂದರೆ ಆ ಪ್ರತಿಮೆಗಳಲ್ಲಿ ಮಾಡುವ ಪೂಜೆಯ ಕ್ರಮ ಹೇಗಿರುತ್ತೆ ಅಂದರೆ ಅದನ್ನು ತಿಳಿಸಿಕೊಡ್ತಾರೆ ಇಲ್ಲಿ ಯಾರದು ಬಿಟ್ಟರೆ ಸದ್ಯಕ್ಕೆ ಹಿಂದೆ ಬುಧರು ಅಂತ ಇಷ್ಟೇ ಅಂದರು ಬುಧರು ಅಂತಂದರೆ ಯಾರದು ಅಂತ ಕೇಳಿಬಿಟ್ರೆ ದೇವತೆಗಳೆಂಬ ಬುಧರು ಅಂತ ಅದನ್ನು ಇಲ್ಲಿಗೆ ಹೇಳ್ತಾ ಇದ್ದಾರೆ ಸಾಮಾನ್ಯ ಬುಧರಲ್ಲ ಋಷಿಗಳನ್ನು ಕೂಡ ತಗೊಳ್ಬೇಕಾದ್ರೂ ಆಲೋಚನೆ ಮಾಡಿ ದೇವತೆಗಳನ್ನು ತಗೊಳ್ಳಿ ಮೊದಲು ಬುಧರು ಅಂತಂದಾಗ ದೇವತೆಗಳನ್ನು ತಗೊಳ್ಳಿ ಏನು ಅವರು ನೋಡತಕ್ಕಂಥ ಪ್ರತಿಮೆಗಳು ಯಾವುದು ಅವರು ಮಾಡತಕ್ಕಂಥ ಪೂಜೆಯ ಕ್ರಮ ಹೇಗೆ ಎನ್ನುವುದನ್ನು ಈ ಒಂಬತ್ತನೇ ನುಡಿಯಲ್ಲಿ ಹೇಳ್ತಾ ಇದ್ದಾರೆ ಏನು ಅವರ ಪ್ರತಿಮೆಗಳು ಯಾವುದು ಅಂತ ಕೇಳಿದರೆ ಕಲಿಯೇ ಮೊದಲಾದ ಅಖಿಲ ದಾರವರು ಅಂತ ಅದೂ ಕೂಡ ಪ್ರತಿಮೆಗಳು ಅಂತ ಅರ್ಥ ಹಿಂದೆ ಒಂದು ಮಾತು ಹೇಳಿಬಿಟ್ಟು ಸರ್ವತ್ರದಲ್ಲಿ ಚಿಂತನೆ ಬರದು ಅಂತಂದರು ಸರ್ವತ್ರದಲ್ಲಿ ಚಿಂತನೆ ಬರಲು ಅಂತಂದಾಗ ಪ್ರಶ್ನೆ ಬರಬಹುದು ಸರ್ವತ್ರದಲ್ಲಿ ಇದು ಸೇರಿದೆ ಅಲ್ವಾ ಅಂತಂದರೆ ಅದಕ್ಕೆ ಅದನ್ನೇ ಉದ್ದೇಶಪೂರ್ವಕವಾಗಿ ತೆಗೊಂಡು ಕಲಿಯೇ ಅದನ್ನು ಕೊಡಾದರೂ ದುಷ್ಟ ಅಂತಂದಾಗ ಯಾರನ್ನೆಲ್ಲ ಹತ್ತೆ ದುಷ್ಟ ಅಂತ ಎಲ್ಲಿಯ ತನಕ ತೆಕೊಳ್ಬೋದು ಅಂತಂದರೆ ಎಲ್ಲಿಯ ತನಕ ಇದ್ದಾರೆ ಅಲ್ಲಿಯ ತನಕ ತೆಕ್ಕೊಳ್ಳೋದು ಎಲ್ಲಿಯ ತನಕ ಇದ್ದಾರೆ ಕಲಿಯ ತನಕ ಇದ್ದಾರೆ ಅದು ತೆಕ್ಕೋದು ಅಲ್ಲಿಯ ತನಕ ತೆಕ್ಕೋ ಕಲಿಯ ತನಕ ತೆಕ್ಕೋ ಕಲಿಯೇ ಮೊದಲಾದ ಅಖಿಲ ದಾನವರು ಹಾಂ ಹಾಗಾದರೆ ಇದು ಪ್ರತಿಮೆ ಕಲಿಯನ್ನು ಆರಂಭಿಸಿಕೊಂಡು ಪ್ರತಿಮೆಗಳು ಆ ಪ್ರತಿಮೆಗಳಲ್ಲಿ ಅವರು ಮಾಡತಕ್ಕಂಥ ಪೂಜೆಯ ಕ್ರಮ ಯಾರು ಪೂಜೆ ಮಾಡುವರು ಬುಧರು ಯಾರದು ಬ್ರಹ್ಮಾದಿ ದೇವತೆಗಳು ಯಾವ ಬ್ರಹ್ಮಾದಿ ದೇವತೆಗಳು ಪ್ರತಿಮೆಗಳ ಗಣನೆಯೇ ಇಲ್ಲ ಅವರಿಗೆ ಭಗವಂತನ ಪೂಜೆ ಅಂತ ಅಷ್ಟು ಮಾತ್ರ ತಗೊಳ್ತಾರೆ ಅವರು ಸಮುದ್ರದ ನೀರಿನಲ್ಲಿ ಇದು ನೀರಿನಗಳು ಹೋಗಿ ಸೇರಿದಾಗ ಸಮುದ್ರದ ನೀರನ್ನು ತಮ್ಮ ಮೈ ಮೇಲೆ ಹಚ್ಚಿಕೊಳ್ಳುವುದೇ ಇಲ್ಲ ಸಮುದ್ರದ ಉಪ್ಪನ್ನು ತಮ್ಮ ಮೈ ಮೇಲೆ ತೆಕ್ಕುವುದೇ ಇಲ್ಲ ಅವುಗಳು ಅದೇ ರೀತಿಯಲ್ಲಿ ಇವರು ಕೂಡ ಎಲ್ಲಿ ಪೂಜೆ ಮಾಡ್ತಾರೆ ಕಲಿಯೇ ಮೊದಲಾದ ಅಖಿಳ ದಾನವರ ಒಳಗೆ ಬ್ರಹ್ಮ ಭವಾದಿ ದೇವರ್ಗಳು ಏನು ಅವರು ಮಾಡೋ ಪೂಜಾ ಕ್ರಮ ಹೇಗೆ ಅಲ್ಲಿ ಪ್ರತಿಮೆ ಅಲ್ಲಿ ಅದರ ಒಳಗೇನೆ ಹೋಗಿ ಕೂತಿದ್ದಾರೆ ಸಮುದ್ರದ ಒಳಗೇನೆ ನೀರು ಹೋಗಿದೆ ಅಲ್ವಾ ಸಮುದ್ರದ ಹೊರಗೆ ಇಲ್ಲ ನೀರು ಒಳಗೆ ಹೋಗಿದೆ ಸಮುದ್ರದೊಳಗೆ ಅದೇ ರೀತಿಯಲ್ಲಿ ಕಲಿಯ ಮೊದಲ ದಾವಣರು ಒಳಗೇನೆ ಹೋಗಿ ಕೂತರು ಗರ್ಭಗುಡಿಯ ಒಳಗೇನೆ ಹೋಗಿ ಕೂತು ಪೂಜೆ ಮಾಡಿದಂತೆ ಹೊರಗಿನಿಂದ ಕೂತು ಪೂಜೆ ಮಾಡೋದಲ್ಲ ಪೂಜೆ ಮಾಡಿದ್ರು ಗರ್ಭಗುಡಿಯ ಒಳಗೆ ಹೋಗಬೇಕು ಆ ಒಳಗೆ ಹೋಗಿ ಕೂತಾಗ ಮಾತ್ರ ನಮಗೆ ದೇವನು ಕಾ ಅದಕ್ಕೆ ಗರ್ಭಗುಡಿ ಅಂತ ಒಂದು ಪ್ರತ್ಯೇಕ ಮಾಡಿಕೊಳ್ಳುವುದು ಹೊರಗೆ ಕೂತು ಪೂಜೆ ಮಾಡಿಬಿಟ್ರೆ ದೇವರು ಬಿಟ್ಟು ಮತ್ತೆಲ್ಲ ಕಾಣಿಸ್ತದೆ ಒಳಗೆ ಕೂತು ಪೂಜೆ ಮಾಡಿಬಿಟ್ರೆ ದೇವರು ಕಾಣಿಸ್ತಾನೆ ಬಾಕಿಂದು ಕಾಣಿಸೋಲ್ಲ ಅದಕ್ಕೋಸ್ಕರ ಇಲ್ಲಿ ಈಗ ಗರ್ಭಗುಡಿ ಯಾವುದು ಅಂತಂದರೆ ಕರಿಯೇ ಮೊದಲ ದಖಿಲ ದಾನವರೇ ಈ ಬ್ರಹ್ಮಾದಿ ದೇವತೆಗಳೆಂಬ ಅರ್ಚಕರಿಗೆ ಗರ್ಭಗುಡಿ ಗರ್ಭಗುಡಿ ಒಳಗೆ ಪ್ರವೇಶ ಮಾಡ್ತಾರೆ ಹಾಂ ಒಳಗೆ ದಾನವರು ಒಳಗೆ ಬ್ರಹ್ಮ ದೇವರ್ ದೇವರ್ಕಳು ಅದು ಕನ್ನಡದ ದಟಿ ಅದು ಯಾವುದು ಹಾಂ ಹಳೆಗಂಧ ದೇವರ ಕನ್ನತಕ್ಕಂಥದ್ದು ಯಾಕೆಂದರೆ ಇದು ಬ ಹಳೇ ಕಾಲದ ಪೂಜಾ ಕ್ರಮ ಇದೆ ಈಗಿನ ಪೂಜಾ ಕ್ರಮ ಎಲ್ಲ ಇದಲ್ಲ ಈಗಿನ ಪೂಜಾ ಕ್ರಮ ಹೀಗೆಲ್ಲ ಇಲ್ಲ ಈಗಿನ ಪೂಜಾ ಕ್ರಮ ಹೇಗೆ ಅಂತಂದ್ರೆ ಪ್ರತಿಮೆಯನ್ನು ತೊಳೆಯುವುದು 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 ಅದರಲ್ಲೇ ಮುಗಿದು ಹೋದ ಪೀಠದಲ್ಲಿಡೋದು ತೆಗಿಯೋದು ತೊಳೆಯುವುದು ಪೀಠದಲ್ಲಿ ಅಷ್ಟೇ ಕಲಿಯರ ಕಲಿಯಾಗಿ ಮೊದಲಾದಗಳನ್ನೇ ತೊಳೆಯುವುದು ಅದರ ಒಳಗೆ ಒಳಗೆ ತಕ್ಕ ಪ್ರಸಂಗನೇ ಇಲ್ಲ ನಮ್ಮಲ್ಲಿ ಅದಕ್ಕೆ ದೇವರ್ಕಗಳು ಅಂತೇಳಿ ಕಳೆಗನ್ನಡವನ್ನು ಉಪಯೋಗ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಒಂದು ದೇವರುಗಳು ಏನು ಮಾಡ್ತಾರೆ ಪೂಜೆ ಮಾಡುವ ಕ್ರಮ ಏನು ನಿಯಾಮಕರಾಗಿ ಇರುವುದೇ ಅವರಿಗೆ ನಿಯಮನೆ ಮಾಡುವುದೇ ಇವರು ಮಾಡತಕ್ಕಂಥ ಭಗವಂತನ ಪೂಜೆ ಮಾತ್ರ ಯಾವ ರೀತಿ ನಿಯಮನೆ ಮಾಡ್ತಾರೆ ಅಂತ ಬಿಟ್ಟರೆ ಹೇಳ್ತಾರೆ ಮುಂದೆ ಕಲುಷ ಕರ್ಮ ಮಾಡಿಸುವುದು ಅವರ ಜೊತೆ ಕರ್ಮ ಮಾಡಿಸುವುದು ಮಾಡು ಅಂತ ಹೇಳೋದಲ್ಲ ಮಾಡುವುದು ಮಾಡಿಸುವುದು ತಾವು ಮಾಡುತ್ತಾರೆ ಆ ಕಲಿಯ ಕೈಯೊಳಗೆ ಬ್ರಹ್ಮನ ಕೈ ಕಲಿಯ ಕೈಯೊಳಗೆ ಇಂದ್ರನ ಕೈ ಕಲಿಯ ಕಣ್ಣಿನೊಳಗೆ ಸೂರ್ಯನ ಸೂರ್ಯ ಸೂರ್ಯನ ಕಣ್ಣು ಹೀಗೆ ಅವಾಗ ಏನು ಮಾಡ್ತಾರೆ ಕಲಿ ಅದನ್ನು ನೋಡಬೇಕಾದ್ರೆ ತಾನು ನೋಡಬೇಕಲ್ಲ ರಾಜ ಸೇವಕರಿಂದ ಮಾಡಿಸಿದಂತೆ ಅಲ್ಲ ನಾವು ನಮ್ಮ ನೆರಳಿನಿಂದ ಮಾಡಿಸಿದಂತೆ ರಾಜ ಸೇವಕರಿಂದ ಮಾಡಿಸ ರಾಜ ಮಾಡೋಲ್ಲ ಕೂತಿರ್ತಾನೆ ಮಾಡೋ ಅಂತಾನೆ ನೆ ನಮ್ಮ ನೆರಳುಂಟು ಆ ನೆರಳಿನ ಹತ್ರ ಕೈಯಾಡಿಸೋತೇವೆ ಆಡಿಸೋಲ್ಲ ನಾವು ಕೈಯಾಡಿಸ್ಬೇಕು ಅವರು ಆಡಿಸಬೇಕು ಅದರಿಂದ ರಾಜನಿಗೂ ಇಷ್ಟು ವ್ಯತ್ಯಾಸ ಆದ್ದರಿಂದ ಇದನ್ನು ಅಂತ ಇದ್ದಾರೆ ಬ್ರಹ್ಮ ಭವಾದಿ ದೇವರ್ಗಳು ತಾವು ಮಾಡ್ತಾರೆ ಕಲಿಯ ದೇಹದೊಳಗೆ ತಾವು ಪ್ರವೇಶ ಮಾಡಿದರು ಇಡೀ ಬ್ರಹ್ಮ ಪ್ರವೇಶ ಮಾಡಿದ ಪ್ರವೇಶ ಮಾಡಿ ಹೇಗೆ ಇಡೀ ಪ್ರವೇಶ ಅಂದರೆ ನಖದಿಂದ ಆರಂಭ ಮಾಡಿಕೊಂಡು ಶಿಖತ್ತ ನಕ ಅದು ಹೇಗೆ ಬ್ರಹ್ಮನ ಕಲಿಯ ಶಿಖದಲ್ಲಿ ಬ್ರಹ್ಮನ ಶಿಖ ಕಲಿಯ ಕಣ್ಣಲ್ಲಿ ಬ್ರಹ್ಮನ ಕಣ್ಣು ಕಲಿಯ ಕಾಲಲ್ಲಿ ಬ್ರಹ್ಮನ ಕಾಲು ಹೀಗೆ ಇಡೀ ಒಳಗೆ ಪ್ರವೇಶ ಮಾಡಿ ಪ್ರವೇಶ ಮಾಡಿ ಹಾಂ ಈಗ ಕಲಿ ಕೆಟ್ಟದ್ದನ್ನು ಅಲ್ವೋ ಹಾಂ ಬ್ರಹ್ಮ ನೋಡಿದ ಅವಾಗ ಕಲಿ ತಾನು ನೋಡಿ ಯಾಕೆ ಕಲಿಯ ಕಣ್ಣಲ್ಲಿ ಬ್ರಹ್ಮನ ಕಣ್ಣುಂಟು ಅದನ್ನು ಬ್ರಹ್ಮನ ಕಣ್ಣು ನೋಡುವಾಗ ಕಲಿ ನೋಡಲೇಬೇಕು ತಾನು ತಾನು ನೋಡು ನೀನು ಅಂತೇಳಿ ಅವನಿಗೂ ಪ್ರೇರಣೆ ಮಾಡಿ ಅವನ ಹತ್ರ ನೋಡು ಮಾಡಿ ಮಾಡಿಸ್ತಾನೆ ಮಕ್ಕಳ ಹತ್ರ ಜಪ ಮಾಡು ಅಂತ ಹೇಳೋದು ಒಂದು ತಾನು ಜಪ ಮಾಡಿ ಮಾಡು ಅಂತ ಹೇಳೋದು ಮಾಡಿ ಮಾಡಿಸುವುದು ಫಲ ಯಾವುದಕ್ಕೆ ಮಾಡಿ ಮಾಡಿಸುವುದಕ್ಕೆ ತುಂಬ ಫಲ ಆ ಧಾಟಿಯಲ್ಲಿ ಬ್ರಹ್ಮಾದಿ ದೇವರ್ಗಳು ಕಲುಷ ಕರ್ಮವ ಸ್ವಯಂ ಮಾಡಿ ಅವರಿಂದ ಮಾಡಿಸ್ತಾರೆ ಯಾಕೆ ಈ ರೀತಿಯಾದ ಪೂಜೆ ಮಾಡ್ತಾರೆ ದೇವರಾಗ್ತಾನೆ ದೇವರಾಗ ಅಲ್ಲಿ ಹೋಗೋ ಆ ಗರ್ಭಗುಡಿಗೆ ಹೋಗೋ ಅಂತ ಬ್ರಹ್ಮಾದಿ ದೇವತೆಗಳಲ್ಲಿ ಭಗವಂತ ಅಂದ ಸರಿ ಯಾಕೆ ಸ್ವಾಮಿ ಯಾಕೆ ಹೋಗಬೇಕು ನಾನು ಪೂಜೆ ಮಾಡಲಿಕ್ಕೆ ಹೋಗು ಅಲ್ಲ ಏನು ಅಂತ ಪೂಜೆ ಯಾವ ರೀತಿ ಪೂಜೆ ಮಾಡಬೇಕು ಅವರಿಂದ ಈ ಕೆಲಸ ಮಾಡಿಸು ಅಲ್ಲ ಅವು ಮಾಡಲಿಲ್ಲ ಅಂದರೆ ನೀನು ಮಾಡೋ ಮೊದಲು ಆಮೇಲೆ ಅವನಿಂದ ಮಾಡಿಸು ಅವಾಗ ಮಾಡ್ತಾನೆ ನೋಡಿ ನೀನು ಮಾಡಿದಂತೆ ಮಾಡ್ತಾನೆ ಅದು ನಿನ್ನ ಉದ್ದೇಶ ಮಾತ್ರ ನಿನಗಾಗಿ ಮಾಡುವಂತಿರಬಾರ್ದು ಅವನಿಗೋಸ್ಕರ ಮಾಡ್ತಾ ಇದ್ದೇನೆ ಹೇಳೋ ನೀನು ಹೇಳಿದ ಯಾಕೆ ಹೇಳಿದ ಅವನು ಈ ರೀತಿ ಹೇಳಬೇಕು ಅದಕ್ಕೋಸ್ಕರ ಹೇಳುವುದು ನಮ್ಮ ಉದ್ದೇಶ ನಾವು ಹೇಳಬೇಕು ನಮ್ಮ ಉದ್ದೇಶ ಅಲ್ಲ ಅವ ಹೇಳಬೇಕು ನಮ್ಮ ಉದ್ದೇಶ ಅದಕ್ಕೋಸ್ಕರ ನಾವು ಹೇಳ್ತೇವೆ ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಅವ ಮಾಡಬೇಕು ಮಾಡು ಅಂತಂದರೆ ಮಾಡೋಲ್ಲ ಅದಕ್ಕೋಸ್ಕರ ತಾನು ಮಾಡ್ತಾನೆ ಮಾಡಿ ಅವನಿಂದ ಮಾಡಿದ್ದಾನೆ ಯಾಕೆ ದೇವರ ಅಪ್ಪಣೆ ಆದರೆ ಭಗವಂತನ ಅಪ್ಪಣೆ ಅಂತ ತಿಳ್ಕೊಂಡು ಕಲಿಯ ದೇಹವೆಂಬ ಗರ್ಭಗುಡಿಯ ಒಳಗೆ ಪ್ರವೇಶ ಮಾಡಿ ತಾನು ಮಾಡಿ ಅವನಿಂದ ಮಾಡಿಸುವುದುಂಟಲ್ಲ ಇದು ಭಗವಂತನ ಪೂಜೆ ಗರ್ಭಗುಡಿಯ ಒಳಗೆ ನಾವು ಪ್ರವೇಶ ಮಾಡಿ ಆ ಗರ್ಭಗುಡಿಯೊಳಗೆ ನಾವು ಕೂತುಕೊಂಡು ನಾವು ಮಾಡಿ ನಮ್ಮ ಮಗನಿಂದ ಮಾಡಿಸುವುದು ಭಗವಂತನ ಪೂಜೆ ಅಣ್ಣ ಗರ್ಭಗುಡಿಯ ಒಳಗೆ ಪ್ರವೇಶ ಮಾಡಿ ತಮ್ಮನನ್ನು ಕರ್ಕೊಂಡು ಹೋಗಿ ತಾನು ಮಾಡಿ ತಮ್ಮನಿಂದ ಮಾಡಿಸುವುದು ಅಪ್ಪನ ಆಜ್ಞೆ ಭಗವಂತನ ಆಜ್ಞೆ ಇದೇ ಭಗವಂತನಿಗೆ ಮಾಡುದು ಅಪ್ಪನಿಗೆ ಕೊಡತಕ್ಕಂಥ ಗೌರವ ಭಗವಂತನಿಗೆ ಕೊಡತಕ್ಕಂಥ ಗೌರವ ಕಲುಷ ಕರ್ಮವ ಮಾಡಿ ಮಾಡಿಸಿ ಅದು ಸ್ಪಷ್ಟ ಅವರಿಂದ ಈ ಕೆಟ್ಟದ್ದನ್ನೇ ಮಾಡಿಸುವುದು ಕಲುಷದ್ದೇ ಕಲುಷ ಕರ್ಮಗಳನ್ನೇ ಮಾಡಿಸುವುದು ಕಲಿಯ ಮೊದಲಾದ ದೈತ್ಯರಿಂದ ಮಾಡುವುದು ಮಾತ್ರ ಅಲ್ಲ ಮಾಡಿಸುವುದು ಆದರೂ ಏನು ಮಾಡ್ತಾರೆ ನಿನ್ನ ಅಪ್ಪಣೆಯಿಂದ ಮಾಡ್ತೇನೆ ಮಾಡಿಸ್ತೇನೆ ಅಂತಾನೆ ಆಮೇಲೆ ಮಾಡಿಸಿದೆ ನಿನಗದರ ಫಲ ನಿನ್ನ ಕೊಟ್ಟೆ ನೀ ಫಲ ನಿನ್ ಕೊಟ್ಟೆ ಅಂತಲ್ಲ ಹೇಳಿದ್ದಿ ನೀನು ನಾನು ಮಾಡಿದ್ದೇನೆ ಮಾಡಿಸಿದ್ದೇನೆ ಅಂತ ಒಪ್ಪಿಸುವುದು ಹೊರದ್ದು ಒಪ್ಪಿಸುವುದೇ ಅವನಿಗೆ ಅರ್ಪಣೆ ಜಲರೋಹ ಯ ಅರ್ಪಣೆ ಅಲ್ಲ ಇವನಿಗೇನು ಲೇಪ ಇಲ್ವಾ ಇಲ್ಲಪ್ಪ ಯಾಕೆ ಅದು ಅರ್ಪಿಸಿದ್ದ್ಯಾರಿಗೆ ಜಲರೋಹ ಈ ಕ್ಷಣನಿಗೆ ಅರ್ಪಿಸಿದ್ದು ಜಲರೋಹ ಅಂದರೆ ತಾವರೆ ನೀರಿನಲ್ಲಿ ಹುಟ್ಟತಕ್ಕಂಥ ನೀರಿನ ಕೆಲಸ ಏನು ಕಷ್ಮಲ ತೆಗೆಯುವುದು ನೀರಿನ ಕೆಲಸ ನೀರಿನ ಕೆಲಸವೇ ಕಷ್ಮಲವನ್ನು ತೆಗೆಯುವುದಂತೆ ಇನ್ನು ನೀರಿನಲ್ಲಿ ಹುಟ್ಟಿರತಕ್ಕಂಥ ತಾವರೆ ನಿಶ್ಚಿಂತೆ ಅದು ಏನು ಅಂಟಿಸಿಕೊಳ್ಳುವುದೇ ಇಲ್ಲ ನೀರಾದರೂ ನಮಗೆ ಅಂಟಿಕೊಂಡು ಆಮೇಲೆ ನಮ್ಮಲ್ಲಿ ಕಷ್ಮಲವನ್ನು ತೆಗೆಯುತ್ತಾರೆ ತಾನು ಹೋಗುತ್ತೆ ತಾವರೆ ಆಗಲು ಅಲ್ಲಿ ಅಂಟಿಸಿಕೊಳ್ಳುವುದೇ ಇಲ್ಲ ತಂದು ಬಂದದ್ದು ಜಾರಿ ಹೋಗುತ್ತೆ ಅದೇ ರೀತಿಯಲ್ಲಿ ಮಾಡಿದರು ಮಾಡಿಸಿದ್ರು ಅಂಟ್ಲಿಲ್ವಾ ನಾನು ಜಲರುಹೆ ಕ್ಷಣನಿಗೆ ಅರ್ಪಿಸಿದ್ದೇನೆ ಆದರೆ ನನಗೆ ಅಂಟುವುದಿಲ್ಲ ಅಂತ ಅದರಿಂದ ಅಂದರೆ ಜಲರುಹೆ ಅದು ಒಂದು ಇಂದ್ರಿಯವನ್ನು ಮಾತ್ರ ಹೇಳಿದ್ದು ಇದೇ ಎಲ್ಲ ಇಂದ್ರಿಯಗಳನ್ನು ಇಟ್ಟುಕೊಳ್ಳಬೇಕು ಅಂದರೆ ಹೇಗೆ ಆ ಜಲರುಹ ಈ ಕ್ಷಣನಿಗೆ ಅರ್ಪಿಸುವುದರಿಂದ ಅಂಟ್ಲಿಲ್ಲ ಅಲ್ಲ ಅದು ಜಲರುಹ ಈ ಕ್ಷಣ ಅಂತೇಳಿ ಕಣ್ಣನ್ನು ಹೇಳಿದ್ದಲ್ಲೋ ತಾವರೆಯ ದಳದಂತಿರತಕ್ಕಂಥ ಕಣ್ಣು ಅಂತ ಹೇಳಿದ್ದಲ್ಲೋ ಆದರೆ ಕಣ್ಣು ಅಂತಹ ಕಣ್ಣು ಉಳ್ಳವನಿಗೆ ಅರ್ಪಿಸಿದ್ದು ಅಂದರೆ ಏನರ್ಥ ಅಂತಹ ಕಣ್ಣಿನಿಂದ ನೋಡಿದರೆ ಲಗಾವೇ ಆಗುವುದಿಲ್ಲ ನಾವು ಇದರ ಸಂದರ್ಭದಲ್ಲಿ ನಾವು ನೋಡ್ತೇವೆ ಒಂದು ವಿಷಯವನ್ನು ನೋಡ್ತೇವೆ ನೋಡಿದಾಗ ನಮಗೆ ಮನಸ್ಸು ವಿಕಾರ ಆಗುತ್ತೆ ಆದರೆ ನಾವು ಆ ಭಗವಂತನ ಕಣ್ಣನ್ನು ನಮ್ಮಲ್ಲಿ ಚಿಂತನೆ ಮಾಡಿ ನೋಡಿದರೆ ವಿಕೃತನೇ ಆಗುವುದಿಲ್ಲ ಇವ ಎಂತಹ ಕಣ್ಣು ಭಗವಂತನದ್ದು ಜಲರುಹ ಈ ಕ್ಷಣ ತಾವರೆಯ ದಳದಂತೆ ಕಣ್ಣಿನವ ಭಗವಂತ ಅಂತ ಅಂತಹ ಕಣ್ಣನ್ನು ನಮ್ಮಲ್ಲಿ ಚಿಂತನೆ ಮಾಡಿಕೊಂಡು ನೋಡಿದರೆ ನಮಗೆ ಅದರ ಲಗಾವ್ ಆಗುವುದಿಲ್ಲ ಒಂದು ಇದ್ರಿಯ ಮಾತ್ರ ಹೇಳಿದರು ಉಪಲಕ್ಷಣ ಅದೇ ರೀತಿಯಲ್ಲಿ ಭಗವಂತನ ಕಿವಿಯನ್ನು ನಮ್ಮ ಕಿವಿಯಲ್ಲಿ ಅನುಸಂಧಾನ ಮಾಡಿಕೊಂಡು ಕೇಳಿಸಿಕೊಂಡರೆ ವಿಕಾರ ಆಗುವುದಿಲ್ಲ ಅಂದ ಆಯ್ ನೆರಿಯನ ಒಂದಿಕೂಪೆ ಆ ಪ್ರಸಂಗನೇ ಬರೋದಿಲ್ಲ ನೆರಿಯ ಆಯ್ತು ಬಾಯ್ಬೋದು ಬೈದ್ರೆ ಅವನ ಬಾಯಲ್ಲಿ ಅಂತ ಬಿಟ್ಟು ಬಿಡ್ತಾನೆ ಹಾಗೆ ಪ್ರತಿಯೊಂದು ಇಂದ್ರಿಯದಲ್ಲಿ ಕೂಡ ಆ ರೀತಿಯಲ್ಲಿ ಅನುಸಂಧಾನ ಈ ರೀತಿಯಲ್ಲಿ ಮಾಡಿ ಏಕಾದಶ ಇಂದ್ರಿಯಗಳಿಂದಲೂ ತಾವು ಮಾಡ್ತಾರೆ ಅವರಿಂದ ಮಾಡಿಸ್ತಾರೆ ಇಕೋ ಅಂತ ಅವನಿಗೆ ವರದಿ ಒಪ್ಪಿಸ್ತಾರೆ ಆವಾಗ ಏನಾಯಿತು ಮುಂದೇನಂದರು ಜನರು ಹೇಕ್ಷಣೆಗೆ ಅರ್ಪಿಸುವುದ ನಿಶ್ಚಲ ಸುಭಕ್ತಿ ಜ್ಞಾನಪೂರ್ಣರು ಸುಖಿಫರ್ಲು ಅವರೊಳಗೆ ಸಾಮಾನ್ಯವಾಗಿ ಕ್ರಮ ಏನು ಅಂತಂದರೆ ಕೆಟ್ಟದ್ದನ್ನು ಮಾಡಿದರೆ ಅಥವಾ ಕೆಟ್ಟದ್ದನ್ನು ಮಾಡಿಸಿದರೆ ಪಾಪ ಲಗಾವಾಗುತ್ತಲ್ಲ ಪಾಪ ಲಗ ಮನಸ್ಸು ಕಲುಷಿತ ಆಗುತ್ತಲ್ಲ ಪಾಪ ಲಗಾ ಮನಸ್ಸು ಕಲುಷಿತ ಆಗುತ್ತಲ್ಲ ಕಲುಷಿತ ಆಯಿತು ಅಂತಂದರೆ ಮತ್ತೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅಥವಾ ಖುಷಿಯಲ್ಲಿ ಇರಲಿಕ್ಕೆ ನೆಮ್ಮದಿಯಲ್ಲಿ ಇರಲಿಕ್ಕೆ ಆಗುವುದೇ ಇಲ್ಲ ನಾವೂ ಮೊಮ್ಮೆ ಹೇಳು ಬಿಟ್ಟು ಏನು ಪಾಪದ ಫಲವೋ ಏನು ಮನಸ್ಸಿಗೆ ನೆಮ್ಮದಿಯೇ ಇಲ್ಲ ಅಂತ ನಾವು ಹೇಳೋದುಂಟು ಎದ ಇವರಿಂದ ಪಾಪಗಳನ್ನು ಮಾಡಿಸಿದ್ದಾರೆ ತಾವು ಮಾಡಿದ್ದಾರೆ ಆದ್ದರಿಂದ ನಿಜವಾದ ಕ್ರಮ ಹೇಗಿರಬೇಕು ಅಂತಂದರೆ ಮನಸ್ಸು ಕೂಡ ಪಾಪಿಷ್ಟವಾಗಿ ಇವರಿಗೆ ಸುಖನೂ ಇಲ್ಲ ಶಾಂತಿಯೂ ಇಲ್ಲ ಅಂತ ಆಗಬೇಕಿತ್ತಲ್ಲ ಅದಕ್ಕಂತಾರೆ ಅರ್ಪಿಸುತ್ತಾ ಸ್ವಯಂ ಬ್ರಹ್ಮಾದಿಗಳು ನಿಶ್ಚಲವಾದ ದೃಢವಾದ ಭಕ್ತಿ ಜ್ಞಾನ ದೇವರ ಮೇಲೆ ಪ್ರೀತಿಯೂ ಕಮ್ಮಿಯಾಗಿಲ್ಲ ದೇವರ ತಿಳುವಳಿಕೆಯು ಕೂಡ ಅಲುಗಾಡಲಿಲ್ಲ ಪ್ರೀತಿಯೂ ಅಲುಗಾಡಲಿಲ್ಲ ಮೊದಲು ಎಷ್ಟು ಪ್ರೀತಿ ದೃಢವಾಗಿತ್ತೋ ಅಷ್ಟೇ ದೃಢವಾದ ಪ್ರೀತಿ ಅಷ್ಟೇ ದೃಢವಾದ ತಿಳುವಳಿಕೆ ಸುಭಕ್ತಿ ಒಳ್ಳೆಯ ಪ್ರೀತಿ ಯಾವುದೋ ಒಂದು ನಾನು ಹೀಗೆ ಮಾಡಿಸಿದರೆ ಇವರಿಂದ ದೇವರು ನನಗೇನಾದರೂ ಕೊಟ್ಟಾನು ಆ ಪ್ರೀತಿಯಲ್ಲ ಸಹಜವಾದ ಪ್ರೀತಿ ಸುಭಕ್ತಿ ಸುಜ್ಞಾನ ಸುವನ್ ಎರಡು ಕಡೆಗೆ ಇಟ್ಟುಕೊಡಬೇಕು ಸು ಒಳ್ಳೆಯ ಪ್ರೀತಿ ಒಳ್ಳೆಯ ತಿಳುವಳಿಕೆ ಭಗವಂತನದ್ದು ಅದು ಮನಸ್ಸಿನಿಂದ ಸ್ವಲ್ಪನೂ ಅಲುಗಾಡಲಿಲ್ಲ ಯಾಕೆ ಅಲುಗಾಡಲಿಲ್ಲ ಇವನ ಅಪ್ಪಣೆ ಅಂತ ಹೇಳಿಕೊಂಡು ಮಾಡಿ ಅವನಿಗೆ ವರದಿ ಒಪ್ಪಿಸುವುದು ಅವರು ಹೇಳಿದ್ದಕ್ಕೆ ಮಾಡಿದ್ದು ಮಾಡಿದ್ದೇನೆಂದು ವರದಿ ಒಪ್ಪಿಸುವುದು ಹಾಗೆ ಒಪ್ಪಿಸಿದ್ದರಿಂದ ಇವರ ತಿಳುವಳಿಕೆಗೆ ದೂತರ ಕೆಲಸ ಅಷ್ಟೇ ಅವ ಹೇಳಿದ್ದಾನೆ ಬಂದಿದ್ದೇನೆ ನಿಮಗೆ ಒಪ್ಪಿಸಿದ್ದೇವೆ ನನ್ನ ಕೆಲಸ ಆಯ್ತು ನೀವೇನು ಹೇಳ್ತೀರಿ ಹೇಳಿ ಅವರಿಗೆ ಒಪ್ಪಿಸ್ತೇನೆ ಆದ್ದರಿಂದ ದೂತರನ್ನು ಹಿಂಸಿಸಬಾರದು ಅಂತ ಆ ಹನುಮಂತನನ್ನು ಹಿಂಸಿಸ್ಲಿಕ್ಕೆ ಅಂತ ರಾವಣ ತೊಡಗಿದಾಗ ವಿಭೀಷಣ ಎಚ್ಚರಿಸಿದ ದೂತರನ್ನು ಹಿಂಸಿಸಬಾರದು ಅವರು ಬರೀ ಮಾಧ್ಯಮ ಅಷ್ಟೇ ಅವರಿಂದ ತರ್ತಾರೆ ಇಲ್ಲಿಂದ ಕೊಂಡೋಗ್ತಾರೆ ಅದೇ ರೀತಿ ಬ್ರಹ್ಮಾದಿ ದೇವತೆಗಳು ದೂತರು ಭಗವಂತನದ್ದು ಅಲ್ಲಿಂದ ತಂದರು ಅಲ್ಲಿಗೆ ಒಪ್ಪಿಸಿ ಆದ್ದರಿಂದ ಅವರು ನಿಶ್ಚಿಂತೆ ಅವರಲ್ಲಿ ಯಾರು ಲಗಾವೇ ಆಗೋಲ್ಲ ಆದ್ದರಿಂದ ಅವರಲ್ಲಿ ಏನು ಜ್ಞಾನ ಭಕ್ತಿಯಾದಿಗಳು ಉಂಟು ಅದು ಅಲುಗಾಡ್ಲಿಲ್ಲ ನಮ್ಮಲ್ಲಿ ಮಾತ್ರ ಏನಾದರೂ ಒಂಚೂರು ಕೆಟ್ಟ ಕೆಲಸ ಮಾಡಿದೆವು ಅಂತಂದರೆ ಮನಸ್ಸು ಆದಾಗ ಜ್ಞಾನನು ಅಲುಗಾಡಿತು ಭಗವಂತನಲ್ಲಿ ಪ್ರೀತಿಯು ಅಲುಗಾಡಿತು ಅದಕ್ಕಂತಾರೆ ಜನರುಹ ಈ ಕ್ಷಣನಿಗೆ ಅರ್ಪಿಸುತ್ತಾ ಅವರು ಏನಾಗಿದ್ದಾರೆ ಜ್ಞಾನಪೂರ್ಣರು ಎಂತಹ ಜ್ಞಾನ ಸುಜ್ಞಾನಪೂರ್ಣರು ಸುಪ್ರೀತಿ ಸುಭಸ್ತಿ ಪೂರ್ಣರು ಹೇಗಿದೆ ಅದು ನಿಶ್ಚಲವಾಗಿದೆ ದೃಢವಾಗಿದೆ ಇದು ಶುಚಿಪರು ಅವರೊಳಗೆ ಯದ್ಯಪಿ ಆ ಮನೆ ಸರಿಯಿಲ್ಲ ಅದು ಕಲಿ ಅಲ್ಲಿ ಹೋಗಿ ಅದು ದುಶಾಸನ ಅಲ್ಲಿ ಆ ಮನೆಯಲ್ಲಿ ಹೋಗಿ ಕೂತಿದ್ದಾರೆ ಕೂತರೂ ಕೂಡ ನಿಶ್ಚಿಂತೆ ಆದ್ದರಿಂದ ಅದು ನಮಗೆ ಮಾತ್ರ ಏನು ನೆಮ್ಮದಿ ಇಲ್ಲ ವಾಸ್ತು ಸರಿ ಇಲ್ಲ ಕಾಣುತ್ತೆ ಇವ ಸರಿ ಇಲ್ಲ ಅಂತ ಅಲ್ಲ ವಾ ವಾಸ್ತು ಸರಿ ಇಲ್ಲ ಆ ಜಾಗ ಸರಿಯಿಲ್ಲ ಈ ಜಾಗ ಸರಿ ಏನು ಮನೆಯೇ ಸರಿಯೋ ಮನ ಸರಿ ಇಲ್ಲ ಅಂತ ಹೇಳಲ್ಲ ಮನೆಯೇ ಸರಿ ಇಲ್ಲ ಅಂತಾನೆ ಅದಕ್ಕಂತಾರೆ ನೋಡಿ ಬುಧರನ್ನು ನೋಡಿ ಬ್ರಹ್ಮಾದಿಗಳನ್ನು ನೋಡಿ ಆ ಮನೇಲಿ ಹೋಗಿ ಕೂತಿದ್ದಾರೆ ಕಲಿಯ ಅಷ್ಟೊಂದು ಕೆಟ್ಟ ಮನೆ ಇನ್ನೊಂದಿಲ್ಲ ಅಲ್ಲಿಗೆ ಹೋಗಿ ಕೂತರೂ ಕೂಡ ಆರಾಮದಲ್ಲಿದ್ದಾರೆ ಬ್ರಹ್ಮಾದಿ ದೇವತೆಗಳು ಯಾಕೆ ಅಲ್ಲಿ ಏನಾದ್ರೂ ಈಗ ಮನೆಯ ಇದ್ರ ವಾಸ್ತು ಸರಿ ಇಲ್ಲದೆ ಏನಾದರೂ ಕೆಟ್ಟದ್ದಿದ್ರೂ ಕೂಡ ಭಗವಂತನ ಆಜ್ಞೆ ನಾನು ಇಲ್ಲಿ ಇರಬೇಕು ಅಂತ ಆ ಒಂದು ವಾಸ್ತು ಸರಿಯಾದ ಮನೆ ಸಿಕ್ಕಿತ್ತು ಅಂತ ಭಾವಿಸೋಣ ನಮಗೆ ಏನೋ ಹಣೆ ಬರಹ ಅಂತ ಒಂದು ಮನೆ ಸಿಕ್ಕಿತ್ತು ಯಾರೋ ಆ ಮನೆಯಲ್ಲಿ ಆತ್ಮಹತ್ಯೆ ಎಲ್ಲ ಮಾಡಿಕೊಂಡಿದ್ದಾರೆ ನಮಗೊಂದು ಮನೆ ಬೇಕಾಗಿತ್ತು ತುರ್ತಾಗಿ ಒಂದು ಮನೆ ಸಿಕ್ಕಿತ್ತು ಮತ್ತೆ ಗೊತ್ತಾಯಿತು ಈ ಮನೆಯಲ್ಲಿ ಯಾರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಸರಿ ಅಂತಹ ಮನೆಯಲ್ಲಿದ್ದರೂ ಕೂಡ ಅವ ನಿಶ್ಚಿಂತೆಯಿಂದ ಇರಬಹುದು ಯಾವಾಗ ಅಂತಂದರೆ ದೇವರು ಕಳಿಸಿದ್ದಾರೆ ಎಲ್ಲ ಹಣೆ ಬರಹ ದೇವರು ಕಳಿಸಿದ್ದಾರೆ ಈ ಇದ್ದೇನೆ ಏನಾಯ್ತು ಈ ಮನೆಯಿಂದ ಅವನಿಗೆ ಒಪ್ಪಿಸಿ ಬಿಡ್ತೇನೆ ಪ್ರತಿದಿನ ಅಂತಂದರೆ ಇರಬಹುದು ಅಂತ ದಾಸುರೊಂದು ಸೂಚನೆ ಕೊಡ್ತಾರೆ ಆಗ್ತದೋ ಬಿಡ್ತದೋ ನಮ್ಮಿಂದ ಬೇರೆ ಯಾಕೆ ನಾವು ಅಷ್ಟು ಅಲ್ಲ ಅದು ನಮ್ಮಿಂದ ಆಗ್ತದೆ ಅಂತೂ ಸಾಧಿಸುವ ತಾಕತ್ತು ಉಂಟು ಎನ್ನುವುದನ್ನು ದಾಸರು ಇದರಲ್ಲಿ ತೋರಿಸಿಕೊಡ್ತಾ ಇದ್ದಾರೆ ಹೇಗೆ ಉದಾಹರಣೆ ಬ್ರಹ್ಮಾದಿಗಳು ಈ ಮನೆಯಲ್ಲಿಲ್ಲುವವರು ಕಲಿ ದುಶಾಸನ ಜರಾಸಂದ ಕಂಸ ಇವರ ದೇಹಗಳೆಂಬ ಮನೆಯಲ್ಲಿ ಅವರು ಹೋಗಿ ಕೂತಲಿಲ್ವಾ ಕೂಡಿ ಏನು ಮಾಡ್ತಾರೆ ಕೆಟ್ಟ ಕೆಲಸಗಳನ್ನು ಮಾಡ್ತಾರೆ ನಾವೀಗ ಅದೇ ವಾಸ್ತು ಸರಿದ ಮನೆಯಲ್ಲಿ ಕೂಡ್ತೇವೆ ಕೂತು ಒಮ್ಮೊಮ್ಮೆ ಕೆಟ್ಟ ಕೆಲಸ ನಮ್ಮಿಂದ ಆಗುತ್ತೆ ನಾ ಕೆಟ್ಟ ಕೆಲಸ ನಾವು ಮನೆಯಲ್ಲಿ ಕೂತು ಮಾಡ್ತೇವೆ ಮಾಡ್ತಾರೆ ಸಾರದಕ್ಕೆ ನಾವು ನಮ್ಮ ಮಕ್ಕಳಿಂದಲೂ ಮಾಡಿಸ್ತೇವೆ ಒಮ್ಮೊಮ್ಮೆ ಮಾಡಿ ಮಾಡಿಸ್ತೇವೆ ಆವಾಗ ಒಂದು ಮನಸ್ಸಿನಲ್ಲಿ ಮಹಾರಾಯ ಈ ಮನೆಯ ತಂದು ಕೂಡಿಸಿದ್ಯ ಹರಿಯ ಆಜ್ಞೆಯನಿ ಅವರವರ ಕಲುಷ ಕರ್ಮವ ಮಾಡಿ ಮಾಡಿಸಿ ಮತ್ತೆ ಪುನಃ ಬೆಳಿಗ್ಗೆ ಆಗುವಾಗ ಸಂಕಲ್ಪ ಮಾಡೋದು ಮಹಾರಾಜ ಈ ಮನೇ ತಂದು ಬಿಟ್ಟಿದ್ಯಾ ಇವತ್ತೇನುಂಟು ಗ್ರಹಚಾರ ಅಂತ ಗೊತ್ತಿಲ್ಲ ಅಂತ ಬೆಳಿಗ್ಗೆ ಸ್ವಲ್ಪ ಆದ್ದರಿಂದ ಏನು ಹಣೆಯಲ್ಲಿ ಬರ್ತಿದ್ದು ಇವತ್ತು ಮಾಡಬೇಕು ಅಂತ ಅದನ್ನು ಮಾಡ್ತೇನೆ ಅದನ್ನು ಮಕ್ಕಳಿಂದ ಮಾಡಿಸ್ತೇನೆ ಸರಿ ತುಂಬ ಅನುಭವಿಸಿದ ಅಲ್ವೋ ಮತ್ತು ರಾತ್ರಿ ಹೊತ್ತಿಗೆ ಈಗೋ ಇವತ್ತಿಷ್ಟಿಷ್ಟೆಲ್ಲ ಅನುಭವಿಸಿದೆ ಅಂತ ಪಟ್ಟಿ ಅವನಿಗೇನೆ ಒಪ್ಪಿಸು ಒಪ್ಪಿಸಿಬಿಟ್ರೆ ನಿಶ್ಚಿಂತೆ ಅಂತಾರೆ ದಾಸರು ಅಂತಹ ವ್ಯಕ್ತಿಗಳು ಆ ರೀತಿ ಬದುಕಲಿಕ್ಕೆ ಕಲಿಯುವವರು ಬದುಕುವವರು ಓ ಓ ಇದ್ದಾರಲ್ಲ ಅಂಥವ್ರು ಇದ್ದಾರೆ ಅಂತಹ ಮನೆಗಳಿಗೆ ಹೋಗಿ ಸೇರಿಕೊಂಡು ಪ್ರತಿ ದಿವಸ ಕಷ್ಟ ಅನುಭವಿಸಿಕೊಂಡು ಏನು ಮಾಡೋಣ ದೇವರು ಕೊಟ್ಟದ್ದು ಪ್ರಸಾದ ಅಂತ ಈ ಒಂದು ಗಟ್ಟಿ ಮನಸ್ಸು ಮಾಡಿಕೊಂಡು ಅಂತಹ ಮನೆ ಇರುವವರು ಇದ್ದಾರೆ ಹಾಂ ಕೂಡ ಹ್ಞೂ ಹೌದು ಇಷ್ಟು ಒಂದು ಆ ಮನೆಯಲ್ಲಿ ಇರುವುದು ಅದು ಮುರುಕು ಮನೆ ಎರಡನೇದ್ದು ಕೆಟ್ಟ ಕೆಲಸವನ್ನು ಮಾಡುವುದು ಮೂರನೇದ್ದು ಮಾಡಿಸುವುದು ಈ ಮೂರು ಕಾರಣ ಉಂಟು ದುಃಖದಲ್ಲಿ ಇರಲಿಕ್ಕೆ ದುಃಖಿಗಳಾಗಲಿಕ್ಕೆ ಮಾನಸಿಕ ನೆಮ್ಮದಿ ಕಳ್ಕೊಳ್ಳಿಕ್ಕೆ ಮೂರು ಕಾರಣ ಉಂಟು ಆದರೂ ಅದೇ ಅಶಾಂತಿ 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 ಮೂರು ರೀತಿಯ ಅಶಾಂತಿಗೂ ಬೇಕಾಗಿರತಕ್ಕಂಥ ಕಾರಣ ಆದರೂ ಶಾಂತಿ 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 ಅಂತ ಬದುಕುತ್ತಾರೆ ನಿಶ್ಚಲವಾದ ಭಕ್ತಿ ಜ್ಞಾನದಿಂದ ಸುಖಿಸುವರು ಜ್ಞಾನ ಜ್ಞಾನ ಮಾಸುವುದಿಲ್ಲ ಭಗವಂತನ ಪ್ರೀತಿ ಮಾಸುವುದಿಲ್ಲ ಈಗ ನಾವು ಹೇಳ್ತೇವೆ ಒಮ್ಮೊಮ್ಮೆ ಓದಿರ್ತೇವೆ ಮರ್ತು ಹೋಗುತ್ತೆ ಯಾವ ಜನ್ಮದ ಪ್ರಾರಬ್ಧವೋ ಅಂತೇವೆ ನಾವೇ ಹಾಗಾದರೆ ಮರೆಯುವಿಕೆ ಜ್ಞಾನದಲ್ಲಿ ಹ್ರಾಸ ಇದೆಲ್ಲ ಯಾವುದರ ಫಲ ಪಾಪದ ಫಲ ಎತ್ತೆ ಇವರೀಗ ಪಾಪಿಗಳಾಗಬೇಕಿತ್ತು ಯಾಕೆ ಮಾಡಿದ್ದಾರೆ ಪಾಪ ಮಾಡಿಸಿದ್ದಾರೆ ಆದ್ದರಿಂದ ಪಾಪಿಗಳಾಗಬೇಕಿತ್ತು ಆಗಿಲ್ಲ ಆಗಿಲ್ಲ ಅಂತ ಹೇಗೆ ಹೇಳ್ತೀರಾ ದೇವರ ಪ್ರೀತಿ ಕಮ್ಮಿ ಆಗಿಲ್ಲ ಆದ್ದರಿಂದ ಹೇಳ್ತೇವೆ ದೇವರ ತಿಳುವಳಿಕೆ ಮರೆಯಲಿಲ್ಲ ಆದ್ದರಿಂದ ಹೇಳ್ತೇವೆ ಆದ್ದರಿಂದ ನಿಶ್ಚಲ ಜ್ಞಾನಪೂರ್ಣರಾಗಿಯೇ ಮೊದಲು ಪ್ರವೇಶ ಮಾಡಬೇಕಾದ್ರೆ ಮೊದಲು ಯಾವ ರೀತಿಯಾದ ಪ್ರೀತಿ ಮತ್ತು ಭಕ್ತಿ ಇತ್ತು ದೇವರ ವಿಷಯದಲ್ಲಿ ಅದೇ ಉಳ್ಳವರಾಗಿ ಸ್ವಲ್ಪ ಹ್ರಾಸ ಇಲ್ಲದೆ ಪೂರ್ಣರಾಗಿ ಸುಖಿಪರು ಸುಖದಿಂದ ಇರ್ತಾರೆ ಎಲ್ಲಿ ಅಲ್ಲಿ ಎಲ್ಲ ಮುಗಿದು ಮನೆಗೆ ಬಂದ ಮೇಲಲ್ಲ ಅಲ್ಲೇ ಅವರೊಳಗೆ ಅಲ್ಲೇ ಇದ್ದುಕೊಂಡು ನೆಮ್ಮದಿಯಿಂದ ಇದ್ದಾರೆ ಆ ಮನೆಯಲ್ಲೇ ಇದ್ದು ನೆಮ್ಮದಿಯಿಂದ ಇರ್ತಾರೆ ಮಾತ್ರ ಇಷ್ಟೇ ಅನುಸಂಧಾನ ಒಂದು ಭಗವಂತನ ಆಜ್ಞೆ ಆದ್ದರಿಂದ ನಾನು ಈ ಮನೆಯಲ್ಲಿ ಅನುಭವಿಸ್ತಾ ಇದ್ದೇನೆ ಅಂತ ಆಮೇಲೆ ಅಷ್ಟೇ ಅಲ್ಲ ಅವನಿಗೆ ಅರ್ಪಣೆ ಜಲರುಹೆ ಕ್ಷಣನಿಗೆ ಅರ್ಪಣೆ ಆ ಅರ್ಪಣೆ ಮಾಡುವಾಗ ಮಾತ್ರ ನೀನು ಜಲರುಹೆ ಕ್ಷಣ ಅಂತ ತಿಳ್ಕೊಂಡು ಅರ್ಪಣೆ ಮಾಡಬೇಕು ಅದು ಬಾಹ್ಯ ಇಂದ್ರಿಯ ಆಂತರಿಕ ಇಂದ್ರಿಯ ಅಂತಃಕರಣ ಎರಡಕ್ಕೂ ಕೂಡ ಜಲರುಹೆ ಕ್ಷಣತ್ವ ಅನ್ವಯ ಮಾಡಿಕೊಂಡ್ರೆ ಸರಿ ಮನಸ್ಸಿಗೂ ಹಚ್ಚಿಕೊಳ್ಳುವುದೇ ಇಲ್ಲ ಇವ ಇಷ್ಟೆಲ್ಲ ಸಮಸ್ಯೆ ಉಂಟು ನನಗೆ ಮನೆಯಲ್ಲಿ ಹಚ್ಚಿಕೊಳ್ಳುವುದೇ ಇಲ್ಲ ಕ್ರಮ ಪ್ರಕಾರ ಬೆಳಿಗ್ಗೆ ಹೇಳ್ತಾನೆ ಮಾಮೂಲಿನಂತೆ ದೇವರ ಪೂಜೆ ಮಾಡ್ತಾನೆ ಓದುವುದನ್ನು ಓದ್ತಾನೆ ಕಚೇರಿಗೆ ಹೋಗುವುದನ್ನು ಹೋಗ್ತಾನೆ ಮನೆಯಲ್ಲಿ ಗಡ ಬಡ ಗಡ ಬಡ ಅಂತ ಆಗ್ತಾನೆ ಇರುತ್ತೆ ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ ಆ ಅದು ಹೇಗುಂಟು ಎಷ್ಟು ದಿವಸ ಈ ಮನೆಯಲ್ಲಿ ಇರಬೇಕು ಅಂತ ನನಗೆ ದೇವರ ಆಜ್ಞೆ ಆಗಿದೆ ಅಷ್ಟು ದಿವಸ ನಾಗಿದೆ ಮತ್ತೆ ಸಹಜವಾಗಿ ಒಮ್ಮೊಮ್ಮೆ ಏನಾಗುತ್ತೆ ಅಂತಂದರೆ ಇಂತಹ ಸಂದರ್ಭದಲ್ಲಿ ಯಾರಾದರೂ ಬಂದು ಅದು ವರ್ಗಾವಣೆ ಅಂತಹ ಸಂದರ್ಭದಲ್ಲಿ ವರ್ಗಾವಣೆ ತಾನಾಗಿ ಅವನಿಗೊಂದು ಬಂದು ವರ್ಗಾವಣೆ ಪತ್ರ ಬರುತ್ತೆ ಅಥವಾ ಬೇರೆ ಯಾರಾದರೂ ಅವನಿಗೆ ಬಂದು ನೋಡು ಇದಕ್ಕಿಂತ ಒಂದು ಒಳ್ಳೆಯ ಮನೆ ನಾನು ನೋಡಿದ್ದೆ ಅಂದರೆ ಇವೆಲ್ಲ ಕಷ್ಟಪಡುವುದನ್ನು ಅವನಿಗೆ ಅವನಿಗೆ ಗೊತ್ತು ಅವನೇ ಬಂದು ಮರ ಇದಕ್ಕಿಂತ ಒಂದು ಒಳ್ಳೆಯ ಮನೆ ಬಾ ಬಾಲ್ಯ ಆವಾಗ ಇವನು ಹರಿಯಾಯ್ಲಿ ಬರತಾನೆ ಸಿ ಮನೆಯಲ್ಲಿ ನಂದ ಆಯಿತು ಆ ಚೇತನದ ಒಳಗೆ ನಾನು ಮಾಡತಕ್ಕಂಥ ಪ್ರೇರಣೆ ಕಾಲ ಮುಗಿಯಿತು ಇನ್ನು ಹೊರಡುವುದು ಆ ಮನೆ ಅವನಿಗೆ ಸಾವು ಬಂತು ಯಾರೋ ಒಬ್ಬ ದುಷ್ಟ ಅವನಿಗೆ ಸಾವು ಬಂತು ಆ ದೇಹ ಮುಗಿಯು ಸರಿ ಅಲ್ಲಿಂದ ಹೊರಟು ದೇ ಬುಧರು ಅಲ್ಲಿಂದ ಹೊರಟು ಬೇರೆ ಮನೆಗೆ ಹೊರಟು ಕಲಿಯೇ ಮೊದಲಾದ ಅಖಿಲ ದಾನವರ ಒಳಗೆ ಅದಕ್ಕೆ ಅಂದದ್ದು ಬ್ರಹ್ಮಭವಾದಿ ದೇವರುಗಳು ಅಂತಲೇ ಅದಕ್ಕೋಸ್ಕರ ಭವಾದಿ ಬ್ರಹ್ಮಭವಾದಿ ದೇವರ್ಗಳು ಹರಿಯ ಆಜ್ಞೆಯಲ್ಲಿ ನಿಯಾಮಕರಾಗಿ ಅವರವರ ಕಲುಷಕರ್ಮವ ಮಾಡಿ ಮಾಡಿಸಿ ಮತ್ತೇನು ಮಾಡ್ತಾರೆ ಜಲರುಹ ಈ ಕ್ಷಣಗೆ ಅರ್ಪಿಸುತ್ತಾ ಈ ಕ್ಷಣದಲ್ಲೇ ಯಾರಿಗೆ ಜಲರುಹ ಈ ಕ್ಷಣ ಆ ಕ್ಷ ಆವಾಗ ಆವಾಗ ಮಾಡಿದ್ದನ್ನು ಆಗಾಗಲೇ ಅರ್ಪಣೆ ಈ ಕ್ಷಣದಲ್ಲೇ ಅರ್ಪಣೆ ಮತ್ತೆ ಅಂದರೆ ಮರ್ತು ಹೋದರೆ ಹೋಗಲಿ ಮರ್ತ ಮದುವೆ ಇವನಿಗೆ ಲಗಾವಾಗಿ ಬಿಟ್ಟರೆ ಅದಕ್ಕೆ ಕೂಡಲೇ ಕೂಡಲೇ ಅಲ್ಲೇ ಆ ಮರಪ ಕೈ ತೊಳ್ಕೊಂಡು ಅರ್ಪಿಸುವುದು ಕೈ ತುಂಬುದು ಅದಕ್ಕೆ ಜಲರೂಹ ಈ ಕ್ಷಣ ಜಲರೂಹೆ ಕ್ಷಣಕ್ಕೆ ಜಲರೂಹಣೆಗೆ ಈ ಕ್ಷಣದ ಈ ಕ್ಷಣ ಈ ಕ್ಷಣ ಈ ಕ್ಷಣದ ಸುಖವೇ ಸಾಕು ಹೌದು ಅಲ್ಲಿ ಈ ಈ ಕ್ಷಣ ಈ ಕ್ಷಣ ಎರಡು ಈ ಕ್ಷಣ ಒಂದು ನೋಟ ಮತ್ತೊಂದು ಈ ಈ ಕ್ಷಣದ್ದೇ ಸುಖ ಸಾಕಪ್ಪ ಆ ಕ್ಷಣದ್ದು ಬೇಕಿಲ್ಲ ಈಗ ಈಗ ನೋಡ್ತಾ ಇರುವ ಕ್ಷಣದಲ್ಲಿ ಸುಖ ಆಗುತ್ತೆ ಅದೇ ಸುಖ ಸಾಕು ಮಾಡಿ ಮಾಡಿಸಿ ಜನರು ಹಾಗೆ ಈ ಕ್ಷಣ ಅರ್ಪಿಸುತ್ತ ಜನರು ಹೇಗೆ ಕ್ಷಣಗೆ ಅರ್ಪಿಸುತ್ತ ನಿಶ್ಚಲ ಸುಭಕ್ತಿ ಸುಜ್ಞಾನ ಪೂರ್ಣರು ಸುಖಿಪರು ಅಲ್ಲಿ ಆರಾಮದಲ್ಲಿದ್ದಾರೆ ಇವನತ್ರ ಬಂದು ಕೇಳಿಬಿಟ್ರೆ ಏನೋ ಬೇರೆ ಮನೆ ಹುಡುಕ್ಲೋ ಹೇಗಿದ್ದೆ ಚೆನ್ನಾಗಿದ್ದೆ ಆರಾಮಿದ್ದೇನೆ ಆದರೆ ಬೇರೆ ಮನೆ ಬಿಡು ಹುಡುಕಿದ್ಬಿಡು ಬೇಕಿಲ್ಲಪ್ಪ ಅಂತ ಇವನೇನಾದರೂ ಹುಡು ಇವನ ಪ್ರಾದ್ರೂ ಮುಗಿಯುವ ಹಂತಕ್ಕೆ ಬಂದರೆ ಪ್ರೇರಣೆ ಮಾಡೋದಕ್ಕಂಥ ಮುಗಿ ಮನೆಯಲ್ಲಿ ಅನುಭವಿಸೋದು ಬಂದರೆ ಬಾ ಬೇರೆ ಮನೆ ನೋಡಿದ್ದೇನೆ ಬಾ ಅಂತ ಕರ್ಕೊಂಡು ಹೋಗ್ಬಿಟ್ರೆ ಸರಿ ಹಾಂ ಅಂತ ಹೋಗ್ಬೇಕು ಅಂದರೆ ಹ್ಞೂ ಹ್ಞೂ ಯಾವುದು ಆ ಮನೆಯಲ್ಲಿ ಇದ್ದು ಇದ್ದುಕೊಂಡು ನಮ್ಮಿಂದ ಏನಾದರೂ ತಪ್ಪಾಯಿತು ಏನೋ ತಪ್ಪು ಮಾಡಿದೆವು ಕೆಲವರು ಹೆಣಗೆ ಏನೋ ನನ್ನದಾಯಿತು ಅಂತ ಈ ದಿವಸ ನನ್ನ ಹಣೆಯಲ್ಲಿ ಬರೆದಿದೆ ನಿನ್ನ ಆಜ್ಞೆ ಪ್ರಕಾರ ಆ ತಪ್ಪು ನನ್ನಿಂದ ಆಗಿದೆ ಈಗ ನಿನಗೆ ಒಪ್ಪಿಸಿ ಆವಾಗ ಅಂದರೆ ಎರಡು ರೀತಿ ಅದು ತಾನು ತಪ್ಪು ಮಾಡದೆ ತಾನೊಂದು ದುಃಖ ಅನುಭವಿಸ್ತಕ್ಕಂಥ ಕ್ರಮವೊಂದು ತಾನಿಂದ ಒಂದು ತಪ್ಪಾಗಿ ದುಃಖವನ್ನು ಅನುಭವಿಸ್ತಕ್ಕಂಥ ಕ್ರಮ ಒಂದು ಆ ಸಂದರ್ಭದಲ್ಲಿ ಇಷ್ಟು ಬರುತ್ತೆ ಮಹಾರಾಜ ಇನ್ನು ಮುಂದೆ ಮಾಡಿಸಬೇಡ ಅಂತ ಪ್ರಾರ್ಧದ ದುಃಖ ಉಂಟಲ್ಲ ಅದನ್ನು ಅನುಭವಿಸುವಾಗ ತೆಪ್ಪ ಅನುಭವಿಸ್ತಾನೆ ತನ್ನಿಂದ ತಪ್ಪಾದ ಪ್ರಸಂಗ ಬಂದಾಗ ಮಹಾರಾಜ ಇನ್ನು ಮುಂದೆ ಇಂಥದ್ದು ಮಾಡಿಸಬೇಡ ಅಂತ ಅದೊಂದು ಚಿಂತನ ದೃಷ್ಟಿಗೆ ಬರುತ್ತೆ ಎಲ್ಲವನ್ನು ಎಲ್ಲವನ್ನು ಏನು ದೇವರಿಗೆ ಅರ್ಪಣೆ ಆ ಕ್ಷಣಕ್ಕೆ ಅವನಿಗೆ ಅರ್ಪಣೆ ಅರ್ಪಣೆ ಮಾಡ್ತಾನೆ ನೀನು ಮಾಡಿಸಿದ್ದಿ ನೀ ಅಷ್ಟೇ ತಾನೇ ಅರ್ಪಣೆ ಅಂದರೆ ನೀನು ಮಾಡಿಸಿದ್ದಿ ನೀನು ಮಾಡಿಸಿದ್ದಿ ಅಂತ ಅರ್ಪಣೆ ಅಷ್ಟೇ ಅರ್ಪಣೆ ಅಂತ ಹೌದು ನನ್ನ ಹಣೆ ಬರಹಕ್ಕೆ ಅನುಸಾರವಾಗಿ ದೇವತೆಗಳು ನನ್ನಲ್ಲಿದ್ದುಕೊಂಡು ಮಾಡಿಸಿದ್ದು ನಾನು ಈ ಮನೆಯಲ್ಲಿದ್ದು ಮಾಡಿದೆ ಬ್ರಹ್ಮನಷ್ಟೇ ಕಲಿ ಎಂಬ ಮನೆಯಲ್ಲಿದ್ದುಕೊಂಡು ನಾನು ಮಾಡಿದ್ದೇನೆ ಅವರಿಂದ ಮಾಡಿಸಿದ್ದೆ ಹೌದು ದೇವತೆಗಳ ಬಗ್ಗೆ ಮುಂದೆ ಬರುತ್ತೆ ಮುಂದಿನ ನುಡಿಯಲ್ಲಿ ಬರುತ್ತೆ ಹೌದು ಅಲ್ಲಿ ಆ ಮನೆಯಲ್ಲಿ ಇದ್ದರೂ ಕೂಡ ಕಲಿ ಎಂಬ ದೇಹದಲ್ಲಿ ಇದ್ರೂ ಕೂಡ ಬ್ರಹ್ಮಾ ದೇವತೆಗಳು ಆರಾಮದಲ್ಲಿದ್ದಾರೆ ಕಲಿ ದುಃಖವನ್ನು ಅನುಭವಿಸ್ತಾನೆ ಇವರು ಆರಾಮದಲ್ಲಿ ಸಮುದ್ರದ ನೀರು ಉಪ್ಪೆ ಈ ನದಿ ನೀರುಗಳು ಮಾತ್ರ ಚೆನ್ನಾಗಿರ್ತಾವೆ ಸಿಹಿ ನೀರಿನನ್ನೇ ಅನುಭವಿಸಿಕೊಂಡಿರ್ತವೆ ಸಮ ಉಪ್ಪು ನೀರನ್ನು ಅನುಭವಿಸುತ್ತೆ ಸಿಹಿ ನೀರನ್ನೇ ಅನುಭವಿಸಿಕೊಂಡಿರ್ತವೆ ನಾರಾಯಣ